ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಯಶಸ್ವಿ 110ನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಎಂದಿನಂತೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಉಮೇಶ ಬಂದ ಅಂತ ಬೈಕೊಳ್ಬೇಡಿ, ಎಲ್ಲರೂ ಟೈಡಪ್ಪೇ ಇಲ್ಲಿ. ಸೊ ಒಂದು ಖುಷಿಯ ಸಮಾಚಾರ ಏನು ಅಂತ ಹೇಳಿದ್ರೆ, ಆಫೀಸ್ ಹೋಗೋ ತರಾತುರಿ ಇಲ್ಲ, ಮನೆಯಿಂದಲೇ ತೊಗೊಂಡಿದ್ದೀನಿ. ನಿನ್ನೆ ಕೆಲಸ ತುಮಕೂರಿಂದ ಮುಗಿಸ್ಬಿಟ್ಟು ಇವತ್ತು ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ರಿಲ್ಯಾಕ್ಸ್ ಆಗಿ ಮಾಡಬೇಕು. ಸುಮಾರು ಮಹಾಪೂರಗಳೇ ಹರಿದು ಬರ್ತಾ ಇದೆ. ನಿಜವಾಗ್ಲೂ ವ್ಯೂಸ್ ಜಾಸ್ತಿ ಆಗಿದ್ದಾವೆ. ಹಣ ಎಷ್ಟಾಯಿತು ಸಬ್ಸ್ಕ್ರೈಬರ್ ಅಂತ ಕೇಳಿದ್ಲು ಮೈಸೂರು ರಶ್ಮಿ. ರಶ್ಮಿ, ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು 882 ಆಗಿದೆ, 882. ಅಣ್ಣ, ನ್ಯೂ ಇಯರ್ ಅಷ್ಟೊತ್ತಿಗೆ 1K ಮುಟ್ತೀರಿ ಅಂತ. ಹೋಪ್ಫುಲಿ ಕ್ರಿಸ್ಮಸ್ ವೇಳೆಗೆ ಅಥವಾ ಹತ್ತತ್ರಕ್ಕೆ 1K ಆಗ್ಬಿಡ್ಬೋದು. ಇನ್ನು ಕೆಲವರು ಮೆಸೇಜ್ ಮಾಡಿ ಫನ್ನಿ ರೀತಿಯಲ್ಲಿ ಉತ್ತರ ಕೊಡ್ತಾ ಇದ್ದೀರಾ. 9899, 899, 999 ಒಂದು ಕೇಕ್ ತಂದು ಕಟ್ ಮಾಡಿ ಆ 1K ಕೇಕ್ನ ಎಲ್ರಿಗೂ ತೋರಿಸಿ ವ್ಯೂವರ್ಸ್ಗೆ ಅಂತ. ಎಲ್ಲ ಇಚ್ಛೆ, ಸಮರ್ಥರ ಇಚ್ಛೆ, ಸಮರ್ಥರ ಪೂಜೆ, ಬಾಬಾ ಪೂಜೆ ಎಲ್ಲವೂ ಇರುತ್ತೆ. ನಮ್ಮ ಇಚ್ಛೆ ವಿರುದ್ಧವಾಗಿ ಏನೂ ನಡೆಯಲ್ಲ. ಬಾಬಾ ಅವರ ಇಚ್ಛೆ ಪ್ರಕಾರ, ಸ್ವಾಮಿ ಸಮರ್ಥರ ಇಚ್ಛೆ ಪ್ರಕಾರ ನಡೀತಾ ಇದೆ. ಇನ್ನು ಕೆಲವರು Akkalakote ಹೋಗೋದು ಹೇಗೆ ಅಂತ ಹೇಳ್ತಾ ಇದ್ದಾರೆ. ಸೋಲಾಪುರ ತನಕ ಹೋಗ್ಬೇಕು ನೀವು, ಬಸ್ ಇದೆ. ಬಸ್ ಜರ್ನಿ TDS ಅನ್ನೋರು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ಗೆ ನೀವು ಇದು ಮಾಡ್ಕೊಳ್ಳಿ ರಿಸರ್ವೇಷನ್ನು. ಸೋಲಾಪುರ ತನಕ ಹೋಗುತ್ತೆ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಟ್ರೈನು. ಅಲ್ಲಿ ಹೇಳ್ಕೊಂಡು ಅಲ್ಲಿಂದ 1 hour, half an hour journey ಸೋಲಾಪುರದಿಂದ Akkalkot. Okay, ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಪುಸ್ತಕದ ಬಗ್ಗೆ ಯಾಕಣ್ಣ ನಂಬರ್ ಹಾಕಿಲ್ಲ ಅಂತ ಇನ್ನು ಕೆಲವರು ತೀಕ್ಷ್ಣ ಮತಿಗಳು ಕೇಳಿದ್ದೀರಿ. ಪುಸ್ತಕ ಆಯಿತು ಅಂತ ನಂಬರ್ ಡಿಲೀಟ್ ಮಾಡಿಲ್ಲ ನಾನು. ಹಳೆಯ ನನ್ನ ವೀಡಿಯೋದಲ್ಲಿ ನಂಬರ್ ಇದೆ, 9845534032. ಉಂಗರದ್ದು ಜ್ಞಾಪಿಸಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ಕೊಳ್ತಾ ಇದ್ದೀರಾ. ಸೊ ಜ್ಞಾಪಕದಲ್ಲಿ ಇದೆ, ಮರೆತಿಲ್ಲ. ಕಾಪರ್ಡೆದು ಮಾಡಬೇಕಂತ ಇದ್ದೆ ನೋಡಿ. ಕಾಪರ್ಡೆ ಡೈರಿ ಹಿಂದೆ ಉಳಿದುಬಿಡ್ತು. ಮಾತಂಗಿ ಬಾಲಾಜಿಯವರು ಬರೆದಿರ್ತಕ್ಕಂಥ 500 ರೂಪಾಯಿ ಪುಸ್ತಕ ಅತ್ಯಂತ 250 ಮಿರಾಕಲ್ಸ್ ಇರೋ ಸಿಕ್ತು. ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ ಶೃಂಖಲೆಯಲ್ಲಿ. ನನಗೆ ಸಿಕ್ಕಿರೋ ಸ್ಥಗಿತ ಮತ್ತು ಟೈಮಲ್ಲಿ ಮಾಡ್ತಾಯಿದ್ದೀನಿ. ಯಾರು ಕೇಳಿದ್ದಾರೆ ನೋಡ್ಬೋಣ. ಕಪಿಲ್ ದೇವ್ ವಡ್ಡಾರ್, ಕಪಿಲ್ ದೇವ್ ವಡ್ಡಾರ್ ಅಂತ ಭಾಳ ಖುಷಿಪಟ್ಟ ಅಣ್ಣ. ಪ್ರತಿ ವೀಕು ಇಯರ್ ಅಂತಲೇ ಬರ್ತಾ ಇದೆ ಮತ್ತೆ, ಸಾರಿ, ಪ್ರತಿ ವೀಕು ನನ್ನ ಹೆಸರು ಹೇಳ್ತೀರಾ ಅಂತ. ಪ್ರತಿ ವೀಕು ಹೆಸರು ಹೇಳಲೇಬೇಕಲ್ಲ ಕಪಿಲ್, ನೀನು ಕೇಳೇ ಕೇಳ್ತೀಯ. ಕಪಿಲ್ ಅವ್ರು ಬಂದ್ಬಿಟ್ಟು 3 ಇಯರ್ಸಿಂದ ಪರಿಚಯ ನನಗೆ. ಓಕೆ, ಅವರ ತಂದೆ ದೊಡ್ಡ ಫ್ಯಾನು. ಅವರು ಅಥಣಿ ವಿಜಾಪುರ ಕಡೆಯವರು. ಅವರು ಕೂಡ ಮಣ್ಣಪುರಂ ಗೋಲ್ಡ್ ಅಥವಾ ಮಣ್ಣಪುರಂ ಫೈನಾನ್ಸಲ್ಲಿ ಅವರು ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಪಿಲ್ ದೇವ್ ವಡ್ಡರ್ ಕೇಳಿದರೆ. ಆಮೇಲೆ ಹೊಸ ಗೆಳೆಯ ಪರಿಚಯ ಆದರು ನಿನ್ನೆ ಬಸ್ಸಲ್ಲಿ. ಅವ್ರ ಹೆಸರು ಬಂದ್ಬಿಟ್ಟು ಪ್ರಶಾಂತ್ ಅಂತ, ಅವರು ನಂಬರ್ ಹೇಳಿದ್ದಾರೆ. ಇನ್ನು ಉಳಿಕೆಯವರದೆಲ್ಲ ರೆಗ್ಯುಲರ್. ಉಮೇಶ್ ಬಂಟ್ವಾಳ್, ರಶ್ಮಿ ಮೈಸೂರು, ತುಮಕೂರಿಂದ ಬೋನಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ರಾಣಿ ರಂಜನ್ ಇವರ ಹೆಸರು, ರಾಣಿ ಅಲ್ಲ ರಂಜನ್, ಊರ ಹೆಸರು ಹೇಳಿಲ್ಲ. ನೆಕ್ಸ್ಟ್ ಕೊಟ್ರಮ್ಮ, ಪಾಲಾಕ್ಷ ಕೇಳಿದ್ದಾರೆ, ವೀರೇಶ್ ಬೆಂಗಳೂರು, ರಂಜನ್ ಪಾಂಡಿಚೇರಿಯಿಂದ ಕೇಳಿದ್ದಾರೆ ಈ ಸಲ. ಸೊ ರಂಜನ್ ಅವರು ಇಬ್ಬರು ಹೆಸರಲ್ಲೇ ಕೇಳಿದ್ದಾರೆ. ಶುರು ಮಾಡ್ಕೊಳ್ಳೋಣವಾ? ನಿಮ್ಮಷ್ಟೇ ಕುತೂಹಲ ನಮಗೆ ಕೂಡ ಇದೆ. ಕಪಿಲ್, ನಿನ್ನ ಕೆಲಸದಲ್ಲಿ ಚೆನ್ನಾಗಾಗಲಿ. ಸಣ್ಣ ಕೆಲಸ ದೊಡ್ಡ ಕೆಲಸ ಮುಖ್ಯ ಅಲ್ಲ, ಕೆಲಸ ಇದೆಯಾ ಕೈಯಾರೆ ಅದು ಮುಖ್ಯ ಅಲ್ವಾ? ಕಪಿಲ್ ದೇವ್ ವಡ್ಡರ್ ಅವರ ಸಮಸ್ಯೆ ಅವರ ಹತ್ರನೇ ಇದೆ. ಕ್ವಶನ್ 23, 23ಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಓಡ್ತಾ ಇಲ್ಲ, don't worry. 11:40ಯಿಂದ ಲಾಗಿನ್ ಇದೆ, 11:30ಯಿಂದ. So little bit relaxed in the home. So 23, 23ಕ್ಕೆ ಹೇಳ್ತಾ ಇದ್ದಾರೆ ಕಪಿಲ್, ಏನೇ ಕಷ್ಟ ಬಂದರೂ ನನ್ನ ನಾಮಸ್ಮರಣೆಯನ್ನು ಬಿಡಬೇಡ, ಮುಂದೆ ನನಗೆ ಒಳ್ಳೆಯ ಕಾಲವು ಕಾದಿದೆ ಎಂದು ಮರೆಯಬೇಡ ಅಂತ ಹೇಳ್ತಾ ಇದ್ದಾರೆ ಕಪಿಲ್. ನೋಡಿ, ನಿಮ್ಮ ಮನಸ್ಸಲ್ಲಿ ಇರೋದೇ ಬಂದಿದೆ ಕಪಿಲ್. ಎಷ್ಟೇ ಕಷ್ಟ ಬಂದರೂ ಅವರ ನಾಮ ಜಪವನ್ನು ಓಂ ಸಾಯಿ ಶ್ರೀ ಸಾಯಿ ಜಯ ಸಾಯಿ ಅನ್ನೋದನ್ನು ನೀನು ಬಿಡಬಾರದಂತೆ, ನಾನು ಕೆಲಸ ನಡೆಸ್ಕೊಡ್ತೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪ್ರಶಾಂತ್ ಅವರೇ, ನಿಮ್ಮ ಜೊತೆ ಜರ್ನಿ ಚೆನ್ನಾಗಿತ್ತು. ತುಮಕೂರು ಹತ್ತತ್ರ ಬಂದಾಗ ನೀವು ಪರಿಚಯ ಆಗಿ ಕ್ಲೋಸ್ ಆಗಿಬಿಟ್ರಿ ನನಗೆ. ಅಯ್ಯೋ, ಇಷ್ಟು ಚೆನ್ನಾಗಿ ಮಾತಾಡ್ತೀರಿ ಸರ್, ನೀವು ಬಸ್ ಸ್ಟಾರ್ಟ್ ಆದಾಗಿಂದ ಮಾತಾಡಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರೋದು ಅಂತ ಅನ್ನೋ ಕೂಡ ಸಂತೋಷ ವ್ಯಕ್ತಪಡಿಸಿದ್ರಿ ಪ್ರಶಾಂತ್. ಪ್ರಶಾಂತ್ ಅವರು ಬೋಸ್ಟಲ್ಲಿದ್ದಾರೆ ಬೆಂಗಳೂರಲ್ಲಿ. ಅವರು ನಂಬರ್ ಹೇಳಲಾಗಿ ಸಬ್ಸ್ಕ್ರೈಬ್ ಮಾಡಿ ನಂಬರ್ ಹೇಳಿದರು. ಅವರು 5 ನಂಬರ್ ಕೊಟ್ಟಿದ್ದಾರೆ. ಸಮಸ್ಯೆ ನಿಮ್ಮಲ್ಲೇ ಇದೆ ಪ್ರಶಾಂತ್ ಅವರೇ. ನಂಬರ್ 5, ಈ ಲಿಂಕ್ ಕಳಿಸ್ಕೊಡ್ತೀನಿ ನಿಮ್ಮ ವಾಟ್ಸಪ್ಪಿಗೆ ನಾನು. ಕುಷ್ಠರೋಗಿಗೆ ನಿನ್ನ ಕೈಲಾದಷ್ಟು ದಾನ ಮಾಡು, ನಿನ್ನ ಕೆಲಸ ಕೈಗೂಡುವುದು. ಹಾಗೆಯೇ ಸಾಯಿರಾಮ್ ಎಂದು 108 ಬಾರಿ ಜಪ ಮಾಡಿದರೆ ನೀವು ಒಳಿತಾಗುವುದು ಅಂತ ಬರ್ತಾ ಇದೆ. ಇವಾಗ ಎಲ್ಲಿ ಅಣ್ಣ ಕುಷ್ಠರೋಗಿಗಳನ್ನ ಹುಡ್ಕೊಂಡು ಹೋಗೋದು ಅಂತ ನೀವು ನನ್ನ ಕೇಳ್ಬೋದು. ಸೊ ನೋ ಪ್ರಾಬ್ಲಮ್, ಇದೊಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಸೇವೆ ಮಾಡಿ. ಕೈಲಾದಷ್ಟು ಜನ ಅಲ್ಲಿ ಇರ್ತಾರೆ, ಕೆಳಗಡೆ ಕೂತಿರ್ತಾರೆ ಭಿಕ್ಷುತರ, ಅವ್ರಿಗೆ ಹೆಲ್ಪ್ ಮಾಡಿ. ಹಾಗೆ ಸಾಯಿರಾಮನ 108 ಸಾರಿ ಜಪ ಮಾಡಬೇಕು, ಒಳ್ಳೇದಾಗತ್ತಂತೆ ನಿಮಗೆ. ನೆಕ್ಸ್ಟ್ ಉಮೇಶ್ ಬಂಟ್ವಾಳ್ 193 ಕೇಳೋಕ್ಕಿಂತ ಮುಂಚೆ ಹೇಳ್ಬಿಟ್ಟಿದ್ದಾರೆ ಅಣ್ಣ, ದೋದೋ ಮಳೆ ಬಂಟ್ವಾಳದಲ್ಲಿ ಅಂತ. 193. ಸೊ 193ಲಿ ಸಮಸ್ಯೆ ನಿಮ್ಮಲ್ಲಿದೆ. ನಿನ್ನ ಮನಸ್ಸಲ್ಲಿ ಚಿಂತೆಗಳಿವೆ, ನನ್ನ ಮಂತ್ರ ಜಪ ಮಾಡಿದ್ದಲ್ಲಿ ನಿನ್ನ ಚಿಂತೆಗಳು ತೊಲಗುವವು ಅಂತ ಬರ್ತಾ ಇದೆ ಉಮೇಶ್ ಅವರೇ. ನೆಕ್ಸ್ಟ್ ಮೈಸೂರಿನಿಂದ ರೆಗ್ಯುಲರ್ ವ್ಯೂವರ್ ರಶ್ಮಿ 417. ನನಗೆ ಜ್ವರ ಬಂದಿತ್ತು, ಈ ನಡುವೆ ಭಾಳ ಹುಷಾರಿಲ್ಲ ಅಣ್ಣ, ಏನು ಮಾಡಲಿ ಅಂತ ಕೇಳ್ತಿ. ಸಮಸ್ಯೆ ನಿಮ್ಮಲ್ಲೇ ಇಟ್ಕೊಳ್ರಿ ಹೇಳ್ತಾ ಇದ್ದೀನಿ. ಸಮಸ್ಯೆ ನಿಮ್ಮಲ್ಲಿ ಇಟ್ಕೊಂಡು ಪ್ರಶ್ನೆ ನಿಮ್ಮಲ್ಲಿ ಇಟ್ಕೊಂಡು ನಂಬರ್ ನಾನು ಕೇಳಬೇಕು. ರಶ್ಮಿ, ಬಾಬಾ ಹೇಳ್ತಾ ಇದ್ದಾರೆ, ನಿನ್ನ ಬಂಧುಗಳಿಂದ ನಿನಗೆ ನಷ್ಟವಾಗುವುದರಲ್ಲಿ ಇದೆ, ನನ್ನ ನಾಮ ಪಠಣ ಮಾಡು, ನಿನ್ನ ಮನಸ್ಸಲ್ಲಿರುವ ಕೋರಿಕೆಗಳು ಸಿದ್ಧಿಸುತ್ತವೆ ಅಂತ ಬರ್ತಾ ಇದೆ. ಅರ್ಥ ಆಯ್ತಾ ರಶ್ಮಿ? ಯಾವ ಬಂಧುಗಳು ಏನು ಯೋಚನೆ ಮಾಡಿ, ಯಾರಿಂದ ಏನು ತಾತ್ಪರ್ಯಗಳಾಗ್ತಾ ಇದ್ದಾವೆ, ಕಲ್ಮಶಗಳಾಗ್ತಾ ಇದ್ದಾವೆ ಅಂತ ನೀವು ಅಸೆಸ್ ಮಾಡ್ಕೊ. ಹಾಗೇನಿಲ್ಲವಲ್ಲ ಅಣ್ಣ, ನಮ್ಮ ಬಳಗರೆಲ್ಲ ಚೆನ್ನಾಗಿದ್ದಾರೆ ಅಂದರೆ that's fit and fine. ಲೋಕದಲ್ಲಿ ಎಲ್ಲರೂ ಎಲ್ಲರ ಥರ ಇರಲ್ಲ, ಕೈಯಲ್ಲಿ ಐದು ಬಳ್ಳಿ ಸಮ ಇಲ್ಲ. ನಾವು ಅದಕ್ಕೆ ಯಶಸ್ಸನ್ನು ಸಂತೋಷವನ್ನು ಜಾಸ್ತಿ ನಾವು ಯಾರ ಹತ್ರ ಹೇಳ್ಕೊಳ್ಳಿಕ್ಕೆ ಹೋಗಬಾರ್ದು, ದುಃಖವನ್ನು ಹೇಳ್ಕೊಳಕ್ಕೆ ಹೋಗಬಾರ್ದು. ಅವ್ರು ಕೇಳ್ತಾರೆ ಅಂದ್ಬಿಟ್ಟು ಎಲ್ಲ ಕಣ್ಣೀರು ಸುರಿಸಿ ಹೇಳಿದ್ರೆ ನಮ್ಮ ದುಃಖದ ಡೇಟಾವನ್ನೇ ಇನ್ನೊಬ್ಬರ ಮುಂದೆ ಸರಕಾಗಿ ಮಾಡಿ ಮಾರಾಟ ಮಾಡ್ತಾರೆ ಅವರು. ಎಚ್ಚರವಿರಲಿ. ನಮ್ಮ ಸಂತೋಷವನ್ನು ಅಷ್ಟೇ. ಮೊನ್ನೆ ಲೈಫಲ್ಲಿ ಏನೂ ಇಲ್ಲ, ಏನಿದೆ ಬದುಕಲ್ಲಿ ಹಾಗೆ ಹೀಗೆ ಅಂತ ಒಬ್ಬ ಆಟೋದನ ಹತ್ರ ಮಾತಾಡ್ತಾ ಇದ್ದೆ ನಾನು, ಆಯಿತಾ. ಹೀಗೆ ವಾಚಾಳಿ ಅಲ್ವಾ, ಮಾತಾಡಿಕೊಂಡು ಮೆಟ್ರೋಯಿಂದ ನಾನು ಮನೆಗೆ ಬರ್ಬೇಕಾದ್ರೆ, ಹೌದು ಸರ್ ಲೈಫಲ್ಲಿ ಏನೂ ಇಲ್ಲ ಹಾಗೆ ಹೀಗೆ ಅಂತ ತನ್ನ ಸುಖ ದುಃಖಗಳನ್ನು ಅವನು ಆಟೋದನ್ನು ಹೇಳ್ಕೊತಾ ಇದ್ದ, ಆಯಿತಾ. ಹಾಗೆ ಮಾತಾಡ್ತಾ ಮಾತಾಡ್ತಾ ಓವರಾಲ್ ನಾನು ಏನೂ ಇಲ್ಲ ಬಿಡಪ್ಪ ಲೈಫಲ್ಲಿ ಏನಿದೆ, ಏನು ತೊಗೊಂಡೋಗ್ತೀವಿ ಅಂತ ನಾನು ತಾತ್ವಿಕವಾಗಿ ಇರೋ ವಿಚಾರವನ್ನು ಒಳ್ಳೆತನದ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇದ್ದೆ. ಅವನೇನು ಹೇಳ್ತಾನೆ, ಏನೂ ಇಲ್ಲಲ್ಲ ನಾನು ಲೈಫಲ್ಲಿ ಒಂದು 500 ರೂಪಾಯಿ ಹಾಕಿ ಜಿಪೇ ಮಾಡಿ ಅಂತಾನೆ. ನೋಡಿ, ತೋರಿಸ್ದೆಯಲ್ಲಪ್ಪ ನಿನ್ನ ಬುದ್ಧಿ ಅಂದೆ ಅಲ್ವಾ. ಜನಕ್ಕೆ ಈಗ ಸಂತೋಷವನ್ನು ಹಂಚಿಕೊಳ್ಳೋ ಸಮಯ ಇಲ್ಲ, ಸಂಕಟವನ್ನು ಹಂಚಿಕೊಳ್ಳೋ ಸಮಯವೂ ಇಲ್ಲ. ಸಂತೋಷಕ್ಕೆ ಸಂಕಟಕ್ಕೆ ಅವರು ಸಾರ್ಥಕತೆಯಲ್ಲಿ ಇದ್ದಾರಾ ಅಂತ ನೀವು ಯೋಚನೆ ಮಾಡಬೇಕು. ಅವರು ಸೂಟಬಲ್ ಇದ್ದಾರಾ ಅದಕ್ಕೆ ಅಂತ ಮಾಡಿ ಅವ್ರ ಮುಂದೆ ಓಪನ್ ಅಪ್ ಆಗಬೇಕು ಅಲ್ವಾ. ಈಗ ಲೋಕ ಕೆಟ್ಟದು ಲೋಕ ಒಳ್ಳೆಯದು ಅಂತ ನಾನು ಹೇಳಲ್ಲ. ಜನಗಳು ತುಂಬ ತುಂಬಾ ಸುಮಾರಾಗಿದ್ದಾರೆ. ಬಾಬಾ ಅದನ್ನೇ ಹೇಳ್ತಿದ್ರು. ಆಗಿನ ಕಾಲದಲ್ಲೂ ಬಾಬಾನ ಪರೀಕ್ಷೆ ಮಾಡಿದಂಥ ಜನಗಳಿದ್ದರು, ಈಗೂ ಇದ್ದಾರೆ ಅಲ್ವಾ. ಹಾಗೆ ತಮ್ಮ ತಮ್ಮ ಕೆಲಸಗಳನ್ನು ತಾವು ಮಾಡಿಕೊಳ್ಳಬೇಕು, ಇತರರಿಗೆ ತೊಂದರೆ ಕೊಡಬಾರದು. ತಮ್ಮ ಕೆಲಸಗಳನ್ನು ತಾವು ಮಾಡಿಕೊಂಡು ಮತ್ತೊಬ್ಬರಿಗೆ ತೊಂದರೆ ಕೊಡದಿದ್ದರೆ ಅದೇ ದೊಡ್ಡ ಸೇವೆ ಅಂತ ಶ್ರೀ ಸ್ವಾಮಿ ಸಮರ್ಥರು ಹೇಳ್ತಾರೆ. ನಾವೇನಾದ್ರು ಔಟ್ ಆಫ್ ರೀಚ್ ನಿಮ್ದು ನೋಡ್ಬಿಟ್ಟು ಅವ್ರು ನೋಡೋಕೆ ಹೋಯ್ತು ಅಂದರೆ ಈಗ ಲೋಕನೇ ಆಗಿದೆ. ಮನೆ ಬಳಗರೊಬ್ಬರಿಗೆ ಹೇಳ್ತಾ ಇದ್ದೆ, ಸಹಾಯ ಮಾಡೋಕ್ಕೆ ಹೋದರೆ ಸಂಸಾರ ನೋಡು ಅಂತಾರೆ ಈಗ. ಹಾಗೆ ಜನಗಳು ಆಗಿದೆ ಈಗ ಅಲ್ವಾ. ನೋವನ್ನು ಅನುಭವಿಸಿರೋದನ್ನ ಅವರನ್ನು ಬಾಬಾ ಕೃಪೆಯಿಂದ ನಾವು ತೆಗೆದಿರೋದನ್ನು ಜನಗಳಿಗೆ ನಮ್ಮ ಕಡೆಯಿಂದ ಸಹಾಯ ತೊಗೊಂಡವ್ರಿಗೆ ಗೊತ್ತಿದೆ, ನಾನು ಹೇಳೋಕ್ಕೆ ಹೋಗಲ್ಲ ಅದನ್ನು. ಸೊ ನಾವೆಲ್ಲರೂ ನಮ್ಮವರೇ ಅಂತ ನಾವು ತಿಳ್ಕೊಳ್ಳೋದು ನಮ್ಮ ಒಳ್ಳೆತನ. ಆದರೆ ಅದು ಸುಣ್ಣದ ನೀರ ಅಥವಾ ಬಿಳಿ ಹಾಲ ಅಂತ ನಾವು ಗೆರೆ ಕೊರಿಬೇಕು, ಗೊತ್ತಾಗತ್ತೆ ಅವಾಗ ಅಲ್ವಾ. ಟೈಮ್ ಆಗ್ತಾ ಇದೆ ನನಗೆ ಕೂಡ. ಓಕೆ ಕೊಟ್ರಮ್ಮ 197 ನಮಸ್ಕಾರ ಕೊಟ್ರಮ್ಮ ಅವರೇ, ಚೆನ್ನಾಗಿದ್ದೀರಾ? ದಿನ ಗುಡ್ ಮಾರ್ನಿಂಗ್ ಕಳಿಸ್ತಾರೆ ಪಾಪ ಕೊಟ್ರಮ್ಮವರು. 197 ಸಮಸ್ಯೆ ನಿಮ್ಮಲ್ಲೇ ಇದೆ ಕೊಟ್ರಮ್ಮವರೇ. ಸಮಸ್ಯೆಗೆ ಬಾಬಾ ಹೇಳ್ತಾ ಇದ್ದಾರೆ, ಜೀವನವೆಲ್ಲ ಆನಂದಮಯವಾಗಬೇಕಾದರೆ ಗಿಡದಲ್ಲಿದ್ದ ಕಾಯಿಗಳೆಲ್ಲ ಹಣ್ಣುಗಳಾಗುವವೇ, ನೀನು ಬಾಬಾ ನಾಮ ಜಪ ಮಾಡು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಬಾಬಾ. ಇದು ಉಲ್ಲೇಖ ಇದೆ ಸಾಯಿ ಸಚ್ಚರಿತೆಯಲ್ಲಿ. ಒಬ್ಬನು ಬಂದು ಬಾಬಾ ನಂಗೆ ಕಂಟಿನ್ಯೂಸ್ ಆಗಿ 24/7 ಸುಖವಾಗಿರಬೇಕು ಅಂತಾನೆ. ಅವನಿಗೆ ಕೇಳ್ತಾರೆ, ನೀನು 24/7 ನಾಮ ಜಪ ಮಾಡ್ತಾ ಇದ್ದೀಯ ನೀನು ಅಂತ. ಅವನಿಗೆ ಮರ ತೋರಿಸ್ತಾರೆ, ನೋಡಲ್ಲಿ ಇರೋ ಕಾಯಿಗಳಿದಾವಲ್ಲ, ಎಷ್ಟು ಕಾಯಿಗಳಿದಾವೆ, ಅಸಂಖ್ಯಾತ ಕಾಯಿಗಳಿದಾವೆ ಬಾಬಾ ಅಂತಾನೆ. ಆ ಕಾಯಿರವೆಲ್ಲ ಹಣ್ಣಾಗ್ತಾವ ಅಂತ ಕೇಳ್ತಾರೆ ಬಾಬಾ. ಹಾಗೆ ಎಲ್ಲವೂ ಇರಬೇಕು. ಲೈಫ್ ಗ್ರಾಫ್ ಹೀಗೆ ಹೀಗೆ ಹೀಗಿದ್ರೆ ಮಾತ್ರ ಗ್ರಾಫ್ ಆಗುತ್ತೆ. ಸ್ಟ್ರೇಟ್ ಆಗಿದ್ಬಿಟ್ರೆ ಲೈಫ್ ಲೈನ್ ಸತ್ತೋದಂಗೆ ನಾವು ಅಲ್ವಾ. ಏರುಪೇರಿನ ಜೀವನ ರೀ, ಅದನ್ನೇ ನಮ್ಮ ಹಂಸಲೇಖ ಸಾರು ಬರೆದಿರೋದು, ಜೀವನ ಸಂಜೀವನ ಏರುಪೇರಿನ ಗಾಯನ ಅಂತ. ಒಮ್ಮೆ ನೋವು ಒಮ್ಮೆ ನಲಿವು, ಎಲ್ಲದರ ಜೊತೆ ನಾವು ಹೋಗೋದನ್ನು ಕಲ್ತ್ಕೋಬೇಕು. ನೋವಾದಾಗ ಕುಗ್ಗಿ ಬಿಡಬಾರ್ದು. ಮೊಮೆಂಟ್ರಿ ಇರುತ್ತೆ, ಮನುಷ್ಯ ಅಂದಮೇಲೆ ಯಾವಾಗಲೂ ಮೊಮೆಂಟ್ರಿ ಇದ್ದೇ ಇರುತ್ತೆ, ಅದನ್ನು ಕ್ಯಾರಿ ಮಾಡಬಾರ್ದು ನಾವು. ಈಗ ನೋಡಿ, ಮೊನ್ನೆ ಒಬ್ಬರು ದೇವಸ್ಥಾನದಲ್ಲಿ ಜನ ಹುದುಗಿದಂಗೆ ಜನ ಸೇರಿರ್ತಾರಂತೆ ಕೋರ್ಟಲ್ಲಿ. ಒಬ್ಬ ವಕೀಲರು ಭಾಳ ನೋವಿನಿಂದ ನುಡಿದ್ರು ನನಗೆ ಮೊನ್ನೆ, ಏನು ಸಾರ್ ಶಬರಿಮಲೆ ಟೆಂಪಲ್ ಬಂದಂಗೆ ಬರ್ತಾರೆ ಜನಗಳು, ಗೊರಕೆ ಹೊಡಿತಾನೆ ಅಂತ ಡೈವರ್ಸ್ ಅಂತೆ. ಅಮ್ಮ ದೇವ್ರೇ, ಹಾಂ, ಇವನು ಜೋರು ಸೀನ್ತಾನಂತ ಡೈವರ್ಸ್ ಅಂತೆ. ಯಪ್ಪ, ಏನು ಕತೆಗಳಲ್ಲ ನೋಡಿ, ಕೇಳಿದ್ರೆ ಮೈ ಜುಮ್ ಅನ್ನತ್ತೆ. ಇವನು ಯಾವಾಗಲೂ ಬರ್ಕೊಂಡು ಕೂತಿರ್ತಾನೆ ಅಂತ. ನನ್ನ ಪ್ರಖ್ಯಾತ ತಬಲವಾದಕ ಒಬ್ರು ಇದ್ದಾರೆ, ಡ್ರಮ್ ಬೀಟರ್ ಒಬ್ರು ಇದ್ದಾರೆ, ಅವ್ರ ಹೆಸರು ಹೇಳಲ್ಲ. ಅವ್ರ ಹೆಂಡ್ತಿನೂ ಹಾಗೇನೆ, ಅವ್ರ ಹೆಸರು ತೊಗೊಳಕ್ಕೆ ಇಷ್ಟಪಡಲ್ಲ ನಾನು ಮೀಡಿಯಾದಲ್ಲಿ. ಅವ್ರಿಗೆ ಹಗಲು ರಾತ್ರಿ ಡ್ರಮ್ ಹೊಡಿತಾ ಇದ್ರು ಅಂತ ಅವನ ಹೆಂಡ್ತಿ ಪಾಪ ಡೈವರ್ಸ್. ನಮ್ಗೆ ಯಾವುದೇ ಆದರೂ ಅತಿ ಆದರೂ ಅತಿ ಅಮೃತಂ ವಿಷಂ, ಯಾವಾಗಲೂ ಅತಿ ಅತಿವರ್ಜತೆ, ಅದನ್ನು ನೀವು ನೋಡ್ಕೊಳ್ಬೇಕು ಅಲ್ವಾ. ಒಂದು ಹೇಳ್ತೀನಿ, ಯಾವುದೇ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಜಟಾಪಟಿಗಳು ಜಾಸ್ತಿ ಆದಾಗ ನೀವು ಮೂರನೇ ಒಂದು ಸಜೆಷನ್ ಕೇಳ್ತೀರಲ್ಲ, ಅಲ್ಲೇ ನೀವು ಕಂದಕಕ್ಕೆ ಬೀಳೋದು. ಮೂರನೇವ್ರು ಏನು ಮಾಡ್ತಾರೆ, ಇವ್ರ ಕಡೆ ಅವ್ರ ಬಗ್ಗೆ ಹೇಳ್ತಾರೆ, ಅವ್ರ ಕಡೆ ಇವ್ರ ಬಗ್ಗೆ ಹೇಳ್ತಾರೆ, ಮಜಾ ತೊಗೊತಾ ಇರ್ತಾರೆ. ಇನ್ನು ಅವರು 2 to 4 ಮಾಡೋಕ್ಕೆ ನೋಡ್ತಾರೆ ಹೊರತಾಗಿ ಸಂಸಾರ ಹರಿದು 16 ಆಗುತ್ತೆ ಹೊರತಾಗಿ ಒಂದಾಗಲಿಕ್ಕೆ ಸಾಧ್ಯವಿಲ್ಲ. ನೀವು ಯಾರು ಅಂತ ನಿಮ್ಮ ಹೆಂಡ್ತಿಗೆ ಗೊತ್ತಿರುತ್ತೆ, ನಿಮ್ಮ ಹೆಂಡ್ತಿ ಯಾರು ಅಂತ ನಿಮಗೆ ಗೊತ್ತಿರುತ್ತೆ. ಅದನ್ನು ಮೂರನೇ ವ್ಯಕ್ತಿಗೆ ತೊಗೊಂಡೋಗಿ ಅದನ್ನ ಬಂದು ಮಾಡಿ ಹೇಳಿ ಎಲ್ಲವೂ ನೀವು ಚಿಲ್ಲರೆತನ ಮಾಡಿಕೊಂಡ್ರೆ ಆವಾಗ ನಿಮ್ಗೆ ಹೆಂಡತಿ ಮೇಲೆ ನಿಮಗೆ ಅನುಮಾನ ಬರುತ್ತೆ, ಅವಳು ಯಾರ ಮಾತು ಕೇಳ್ತಿದ್ದಾಳೋ ಅಂತ. ಅವಳಿಗೂ ಸಹ ನಿಮ್ಮ ಮೇಲೆ ಅನುಮಾನ ಬರುತ್ತೆ, ಇವನು ಯಾರ ಮಾತು ಕೇಳ್ತಾ ಇದ್ದಾನೋ ಅಂತ. ಯಾರ ಮಾತು ಯಾಕೆ ಕೇಳಬೇಕ್ರಿ? ಕೇಳಬೇಕಾದ್ರೆ ಅಷ್ಟು ವರ್ಷ ಜೀವನ ಮಾಡ್ತಾರ? ಈ ಒಂದು ಸಣ್ಣ ಬುದ್ಧಿಯನ್ನು ಇಟ್ಕೋಬೇಕು. ನಿಜವಾಗ್ಲೂ ಹೇಳ್ತೀನಿ, ಗಂಡ ಹೆಂಡತಿ ಚೆನ್ನಾಗಿದ್ರೆ ವಕೀಲರೇ ಬೇಡ ಅಲ್ವಾ? ಒಂದು ಸಣ್ಣ ಕಥೆ ನೆನಪಾಗ್ತಾ ಇದೆ ನನಗೆ. ಒಬ್ಬಳು ಮದುವೆ ಆಗಿ ಹೋಗ್ತಾ ಇರ್ತಾಳೆ ತಂಗಿ. ಅವಾಗ ತಂಗಿ ಅಪ್ಪ ಅಮ್ಮನ ತುಂಬ ಪ್ರೀತಿ ಇರ್ತಾಳೆ. ಅಣ್ಣಂಗೆ ಹೇಳ್ತಾಳೆ, ಅಣ್ಣ ನೀನು ಚೆನ್ನಾಗಿ ನೋಡ್ಕೋ ಅಪ್ಪ ಅಮ್ಮನ, ನಾನು ಇರಲ್ಲ ಅಂತ. ಯಾಕಂದರೆ ಅವಳಿಗೊಂದು ಭಾವನೆ, ನಾನೇ ಚೆನ್ನಾಗಿ ನೋಡ್ಕೋತೀನಿ ನಮ್ಮ ಅಣ್ಣನಕ್ಕಿಂತ ಅಪ್ಪ ಅಮ್ಮನ ಅಂತ ಇರುತ್ತೆ ಮದುವೆ ಮುಂಚೆ. ಅದಕ್ಕೆ ಅಣ್ಣನೂ ಅಪ್ಪಗೊಂಡು ತಂಗಿ ಹೇಳ್ತಾನೆ, ನಿನಗೂ ಮದುವೆ ಮಾಡಿ ಕಷ್ಟಪಟ್ಟು ಕೊಟ್ಟಿದ್ದೀವಮ್ಮ, ಹೋದ ಮನೆಗೆ ಅತ್ತೆ ಮಾವನ ಹೊಡಿಬೇಡ ನೀನು ಅಂತ ಅಲ್ವಾ. ಹಾಗೆ ಗಂಡ ಹೆಂಡತಿ ಆಗಲಿ, ಅಕ್ಕ ತಂಗಿ ಆಗಲಿ, ಅಣ್ಣ ತಮ್ಮಾಗಲಿ, ಒಂದು ನಾಣದ ಎರಡು ಮುಖಗಳಾಗಿದ್ದರೆ ನೀವು ಒಬ್ರಿಗೊಬ್ರು ಬಿಟ್ಕೊಡೋದೇ ಇದ್ದರೆ. ಹಾಗೆ ನಮ್ಮ ತಂದೆಯ ಪರ್ಸನಲ್ ಎಕ್ಸಾಂಪಲ್ ಹೇಳಬೇಕಾಯ್ತು ಅಂದರೆ ಭಾಳ ಜನ ಚುಚ್ಕೊಡೋರು ಅಲ್ವಾ, ನಮ್ಮ ತಾಯಿ ಮೇಲೆ, ನಮ್ಮ ಮಕ್ಕಳ ಮೇಲೆ. ಆದರೆ ಒಂದೇ ನಮ್ಮ ತಂದೆ ಹೇಳೋರು, ಏನು ಹೇಳೋರು, ನೀವೇನೇ ಹೇಳ್ರಿ ನಮ್ಮ ಸಂಸಾರ ನಮ್ಗೆ ಗೊತ್ತು ಹೇಗೆ ಅಂತ, ನೀವು ಬರಬೇಡಿ ನಮ್ಮ ಸಂಸಾರಕ್ಕೆ ಅಂತ. ಒಂದು ಲೈನ್ ಹಾಕ್ಬಿಡ್ಬೇಕು, ನಮ್ಮ ಸಂಸಾರದಲ್ಲಿ ನೀವು ಬರಬೇಡಿ ಅಂತ ಒಂದು ಲೈನ್ ಹಾಕ್ಬಿಟ್ರೆ ಅವ್ರು ಬರಲ್ಲ ಹತ್ರಕ್ಕೆ. ಯಾವಾಗ ನೀವು ಒಳ್ಳೆ ಬಿಟ್ಕೊಂಡು ಕತೆಗಳು ಹೇಳ್ಕೊಂಡು ಕತೆಗಳು ಹೇಳ್ಕೊಂಡು 2ರಿಂದ 4, 4ರಿಂದ 16, 16ರಿಂದ 32, 32ರಿಂದ 64, 64ರಿಂದ 256 ಮಾಡ್ಕೊಂಡು ಹೋಗ್ತಿರೋ, ಅದು ಕೋರ್ಟ್ ಮೆಟ್ಲೆ ತನಕ ತಪ್ಪುತ್ತೆ. ಕೋರ್ಟಿಗೆ ಹೋದರೆ ವಕೀಲರ ಬಾಯಲ್ಲಿ ನೀವು ದುಡ್ಡು ಇಡ್ತೀರಾ ಅಲ್ವಾ, ಕೆಲಸಗಳಾಗಲ್ಲ. ಅವ್ನು ಮುಂದಕ್ಕೆ ಆಗ್ತಾನೆ ಇರ್ತಾನೆ, ನೀವು ಆಗ್ತಾನೆ ಇರ್ತಾರೆ, ಇಲ್ಲಿ ನಿಮ್ಮ ಬ್ಯಾಲೆನ್ಸ್ ಹೋಗ್ತಾನೇ ಇರುತ್ತೆ. ಯಾಕೋ ಜ್ಞಾನ ಜಾಸ್ತಿ ಆಯಿತು ಅನ್ನಿಸ್ತಾ ಇದೆ, ದಯಮಾಡಿ ಕ್ಷಮಿಸಿ. ಗೆದ್ದೋನ್ ಸತ್ತ ಸೋತೋನ್ ಸತ್ತ ಅಂತ ಹೇಳಿ ಕನ್ನಡದಲ್ಲಿ ಗಾದೆ ಇದೆ ಅಲ್ವಾ, ಹಾಗೆ ಮಾಡ್ಕೊಳ್ಬೇಡಿ ನೀವು. ಮೊನ್ನೆ ಇನ್ನೊಂದು ವಾಟ್ಸಪ್ದು ಬ್ಯೂಟಿಫುಲ್ ನೋಡಿದೆ ನಾನು ಫೇಸ್ಬುಕ್ಕಲ್ಲಿ. ಏನು ನೋಡಿದೆ, ನಿಮ್ಮಲ್ಲಿ ನೀವು ಕಷ್ಟಪಟ್ಟು ದುಡ್ಕೊಂಡು ಮನೆಗೆ ಬಂದಾಗ ಪ್ರೀತಿಯಿಂದ ಬಡಿಸೋ ಹೆಂಡತಿ ಇತ್ತು ಅಂದರೆ, ನಕ್ಕನಲ್ದು ನಿಮ್ಮ ಜೊತೆ ಕೂತು ಊಟ ಮಾಡೋ ಮಕ್ಕಳಿದ್ರು ಅಂದರೆ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದಾದರೆ ಅದಕ್ಕಿಂತ ಸಂಪತ್ತು ಬೇರೆ ಯಾವುದೂ ಇಲ್ಲ. ನಿಮ್ಮನ್ನು ಡಾಕ್ಟರ್ಗಳು ಸಂಪರ್ಕಿಸ್ತಾ ಇಲ್ಲ ಅಂದರೆ, ನಿಮ್ಮನ್ನು ವಕೀಲರು ನೀವು ಕನ್ಸಲ್ಟ್ ಮಾಡ್ಲಿಕ್ಕೆ ಹೋಗಿಲ್ಲ ಅಂದರೆ, ನೀವು ಅತ್ಯಂತ ದೊಡ್ಡ ಶ್ರೀಮಂತರು ಅಂತ. ಎಷ್ಟೊಂದು ಅರ್ಥ ಇದೆ ನೋಡಿ ಪೋಸ್ಟಲ್ಲಿ ಅಲ್ವಾ. ಈ ವಯಸ್ಸಲ್ಲಿ ಪೊಲೀಸರು ನಿಮ್ಮನ್ನು ಹುಡುಕದೇ ಇದ್ದರೆ ಅದೇ ದೊಡ್ಡ ಶ್ರೀಮಂತಿಕೆ ಅಂತ. ಹೀಗೆ ಸೋಷಿಯಲ್ ಮೀಡಿಯಾನ ದುರ್ಬಳಕೆ ಮಾಡ್ಕೊಂಬೋದು ಬೇಡ. ಯಾರ್ಯಾರಿಗೋ ಸಂಬಂಧ ಇಲ್ಲದವ್ರಿಗೆ ಕಮೆಂಟ್ ಹಾಕಿ, ಯಾವುದೇ ಇರೋ ಭಾರ ನಮ್ಮ ಮೇಲೆ ತೊಗೊಂಡು, ನಮ್ಮ ಕೆಲಸವನ್ನು ಇಟ್ಕೊಂಡು, ನನ್ನನ್ನು ನಿಲ್ಲಿಸ್ಕೊಂಡು ಕಮೆಂಟ್ ಮಾಡಿ, ಅವ್ರು ನಮಗೆ ಮಾಡಿ, ನಿಮಗೆ ಕಮೆಂಟ್ಗಳಾಗಿರೋ ಅನಾಹುತಗಳಿಂದ ಗೊತ್ತು ನಿಮಗೆಲ್ಲ ಏನು ಅಂತ ಅಲ್ವಾ? ದೇವರು ಬುದ್ಧಿ ಕೊಟ್ಟಾನೆ, ಚಾಕು. ಬುದ್ಧಿ ಅಂದರೆ ಚಾಕು ಇದ್ದಂಗೆ. ನೀವು ಹೊಟ್ಟೆಗೂ ಬಕ್ಕೋಬೋದು, ಅದನ್ನು ಹಣ್ಣು ಮಾಡಿ ಕಟ್ ಮಾಡಿ ಎಲ್ರಿಗೂ ನೀವು ಹಂಚಿ ತಿನ್ಬೋದು. ಹಣ್ಣನ್ನು ಕಟ್ ಮಾಡಿ ಹಂಚಿ ತಿಂದರೆ ಜಾಣ ಅಂತಾರೆ, ಹೊಟ್ಟೆಗೆ ಬಕ್ಕೊಂಡ್ರೆ ದಡ್ಡ ಅಂತಾರೆ. ಈ ಬುದ್ಧಿ ಅನ್ನೋದು ಚಾಕು, ನಿಮ್ಮ ಕೈಲಿರಬೇಕು ಅಲ್ವಾ? ಅವ್ರ ಮಾತು ಕೇಳಿ ಹಾಳಾದಾರೆ, ಇವನ್ ಮಾತು ಕೇಳಿ ಹಾಳಾದಾರೆ ಅಂತ ಇವನ್ಗೆ ಬುದ್ಧಿ ಇರಲ್ವಾ? ಯಾರ ಮಾತು ಕೇಳೋಕ್ಕೆ ಓದ್ಕೊಂಡಿರ್ತಾನಲ್ವಾ ಅಲ್ವಾ? ನನ್ನ ಎಕ್ಸಾಂಪಲ್ ಭಾಳ ಕೊಟ್ಟು ಕೊಟ್ಟು ಹೇಳ್ತಾ ಇರ್ತೀನಿ ನನ್ನ ಸ್ನೇಹಿತರಿಗೆ. ಇವತ್ತು ಜಾಸ್ತಿ ಟೈಮ್ ತೊಗೊಂಡು ಮಾತಾಡೋಣ ಅಂತ ಅನ್ನಿಸ್ತಾ ಇದೆ. ನಮ್ಮ ಚಿಕ್ಕಪ್ಪ ಬೆಂಗಳೂರಿಗೆ ಬಂದುಬಿಟ್ಟು ಎಷ್ಟೊಂದು ಅನಾಹುತಗಳು ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ತಂದೆ ನನಗೆ ಬೆಂಗಳೂರಿಗೆ ಕಳ್ಸೋಕ್ಕೆ ತುಂಬ ಹಿಂಜರಿದ್ರು ಕಣ್ರಿ. ಅವರಿಗೆ ತಮ್ಮ ತಮ್ಮ ತಂದೆಯ ಕೆಟ್ಟ ಹೆಸರಿಂದ ಘಾಸಿಗೊಂಡಿತ್ತು ಅವ್ರ ಮನಸ್ಸು. ನನ್ನ ತಮ್ಮ ಒಂದೇ ಮಾತು ಹೇಳ್ದ, ನಮ್ಮ ಅಣ್ಣ ನಿಮ್ಮ ತಮ್ಮನ ಥರ ಇಲ್ಲಪ್ಪ, ದಯಮಾಡಿ ನಂಬಿಕೆ ಇಡಿ ಅಂತ. ನಮ್ಮಪ್ಪ ನಂಬಿಕೆ ಇಟ್ಟರೆ ಯಶಸ್ವಿ ಮಾಡಿದ್ರು. ಅವ್ರ ಮಾತನ್ನು ನಾವು ಉಳಿಸ್ಕೊಂಡೆ. ಯಾವಾಗಲೂ ಎದುರು ಬಿದ್ದು ಗೆಲ್ಲಬಾರ್ದು, ಅವ್ರನ್ನ ಬೆಂಡು ಮಾಡಿ ಗೆಲ್ಲಬೇಕು ಅಲ್ವಾ, ಪ್ರೀತಿಯಿಂದ ಗೆಲ್ಲಬೇಕು. ಇದನ್ನೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಯಾವಾಗಲೂ ಹೇಳ್ತಾ ಇದ್ರು ಅಲ್ವಾ. ಭಯ ಇರ್ಬೇಕ್ರಿ ನಮ್ಗೆ, ಅವ್ರ ಕಂಡ್ರೆ ಭಯ ಇಲ್ಲ, ಇವ್ರ ಕಂಡ್ರೆ ಭಯ ಇಲ್ಲ ಅಂದರೆ ತಲೆ ಗಟ್ಟಿದೆ ಅಂದರೆ ಹೊಡ್ಕೊಳ್ರಿ ಬಂಡಿ, ರಕ್ತ ನಿಮಗೆ ಬರೋದು ಅಲ್ವಾ. ಯಾರಿಗೆ ಭಯ ಇರುತ್ತೋ ಅದ್ರ ವೀಕ್ನೆಸ್ ಅಂತ ದಯಮಾಡಿ ತಿಳ್ಕೊಬೇಡಿ. ನಿಮ್ಮ ಪ್ರಶ್ನೆ ಸಾವಿತ್ರ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ, ಭಯ ಇರೋದು ವೀಕ್ನೆಸ್ ಅಲ್ಲ, ಭಯ ಇದ್ದರೆ ಅಭಯ ತಿಳ್ಕೊಳ್ಳಿ. ಸ್ವಲ್ಪ ತಕ್ಕ ಮಟ್ಟಿಗೆ ಭಯ ಇರಬೇಕು, ಆದರೆ ಜೀವನವೇ ಭಯ ಆಗ್ಬಿಡಬಾರ್ದು. ಅದು ಒಂದು ಲೈನ್ ಇದೆ. ಯಾವುದೇ ಆದರೂ ಅತಿ ಆದರೂ ಕಷ್ಟವೇ ಅಲ್ವಾ. ಕೊಟ್ರಮರೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ರಾಣಿ ತುಮಕೂರಿಂದ 189 ಕೇಳಿದ್ದಾರೆ. ಮತ್ತೆ ಇವತ್ತು ಔಟ್ಶೂಟ್ ಆಯಿತು, ಟೈಮು ಫಾಸ್ಟ್ ಇದ್ದರೂ ಕೂಡ ಸ್ವಲ್ಪ ಟೈಮ್ ತಗೊಂಡೆ. ನಿಮ್ಮ ಮನೆಯಲ್ಲೇ ನಾನಿದ್ದೇನೆ, ಆದರೆ ನೀವು ಕಾಣದೆ ನೊಂದುಕೊಳ್ತಾ ಇದ್ದೀರಿ. ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮ ಜಪವನ್ನು ಜಪಿಸಿರಿ, ನಿಮ್ಮ ಕಷ್ಟ ತೊಲಗುವವು ಅಂತ ಬರ್ತಾ ಇದ್ದಾರೆ ರಂಜನಿ ಅವರೇ. ನೆಕ್ಸ್ಟ್ ಫಾಲಾಕ್ಷ ಹೊಸಪೇಟೆಯಿಂದ, ನಮ್ಮೂರಿಂದ 137. ಫಾಲಾಕ್ಷ ಸಮಸ್ಯೆ ನಿನ್ನಲ್ಲೇ ಇದೆ, 137. ನಿನಗಾಗಿರೋ ತೊಂದರೆ ನಿವಾರಣೆಗಳು ಬಾಬಾರ ಭಜನೆಯಲ್ಲಿ ಪಾಲ್ಗೊಳ್ಳು. ಆಮೇಲೆ ಬಾಬಾರ ಭಜನೆಯಲ್ಲಿ ಪಾಲ್ಗೊಳ್ಳೋದು ಒಂದು ಟ್ಯಾಲೆಂಟು, ಒಂದು ಇಂಟ್ರೆಸ್ಟು, ಒಂದು ತಾಳ್ಮೆ ಅಲ್ವಾ. ಅಷ್ಟೋ ತನಕ ಯಾರು ಕೂಡ್ತಾರ್ರಿ ಅಂದರೆ ನಿಮ್ಗೆ ಬಾಬಾ ಹೆಂಗೆ ಹೆಲ್ಪ್ ಮಾಡಬೇಕು? ಹತ್ರ ತಾನೇ ಮಗುಗೆ ಹಾಲು ಕೊಡಿಸೋದು ತಾಯಿ. Same applies for Baba and ದೈವಗಳು ಆಲ್ಸೋ ಅಲ್ವಾ. ಈ ವಯಸ್ಸಲ್ಲಿ ಈಗ ಬೇಕಾಗಿತ್ತ ಅವನಿಗೆ ಕಾಂತಾರ ಫಿಲಿಮ್ ಮಾಡೋದು ಅಂತ ಹೇಳಿದರೆ ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ದೈವವನ್ನು ನಂಬಲಿಕ್ಕೆ ಇಲ್ಲೇ ಇರೋ ಕಾಲದಲ್ಲಿ ದೈವ ಏನೆಲ್ಲ ಮಾಡುತ್ತೆ ಅಂತ ತೋರಿಸಿದ್ದಾರೆ. I am not propagating that film, I am not mobilising that film, but Rishab Shetty sir hard work ನಂಗೆ ತುಂಬ ಇಷ್ಟ.
ಅವರ ಪಾಸಿಟಿವಿಟಿ ನನಗಿಷ್ಟ, ಅವ್ರ ಕೂಲ್ನೆಸ್ ನನಗಿಷ್ಟ. ಯಾರ್ಯಾರೋ ಅವ್ರ ಬ್ಯಾನರ್ ಬಗ್ಗೆ, ಅವ್ರ ಹೆಂಡತಿ ಬಗ್ಗೆ, ಅವರು ಇವ್ರ ಬಗ್ಗೆ ಹೇಳಕ್ಕೆ ಬಂದರೆ ಅವ್ರು ಏನು ಹೇಳ್ತಾರೆ? ಅವರು ಒಂದೇ ಒಂದು ಹೇಳ್ತಾರೆ, ನೋ ಕಮೆಂಟ್ಸ್ ಅಂತ. ಸೊ ಅದನ್ನು ಎಲ್ಲೆಲ್ಲಿ ಒಳ್ಳೆ ಅಂಶಗಳಿರ್ತಾವೆ ನಾವು ಅದನ್ನು ತೊಗೊಳ್ಬೇಕು ಅಲ್ವಾ? ಸೋಷಿಯಲ್ ಮೀಡ್ಯಾದಲ್ಲಿ ಇಡ್ಲಿ ತಿಂದ್ವಿ, ದೋಸೆ ತಿಂದ್ವಿ ಅಂತ ಹೇಳೋದಕ್ಕಿಂತ ಇಂಥವುಗಳು ಭಾಳ ಪ್ರಾಮುಖ್ಯತೆ ಹೊಂದುತ್ತೆ. ಎಸ್, ಟೈಮ್ ಆಗ್ತಾಯಿದೆ ಅಂತ ಗಡಿಯಾರ ತೋರಿಸ್ತಾ ಇದೆ, ನನಗೂ ಲಾಗಿನ್ ಟೈಮ್ ಆಗ್ತಾಯಿದೆ. ನೆಕ್ಸ್ಟ್ ವೀರೇಶ್ ಬೆಂಗಳೂರಿಂದ 534, 534. ಅಣ್ಣ ಲೈವ್ ಬನ್ನಿ ಅಂತ ಕೇಳಿದಿರಿ ವೀರೇಶ್ ಅವರೇ, ಖಂಡಿತ ಲೈವ್ ಬರೋಣ. ನಮ್ಮ ಮನೆ ಹತ್ರ ಒಬ್ಬರು ಜಿಲೇಬಿ ಮಾಡೋರು, ಹೋಳಿಗೆ ಮಾಡೋರು ಇದ್ದಾರೆ. ಅದನ್ನೊಂದು ಫುಡ್ ಬ್ಲಾಗ್ ಒಂದು ಸ್ಟಾರ್ಟ್ ಮಾಡಬೇಕು, ಬಟ್ ಟೈಮ್ ಆಗ್ತಾಯಿಲ್ಲ ಕಣ್ರಿ. ಎಲ್ಲವನ್ನು ಮಾಡಿಕೊಂಡು ಇದಾಗುತ್ತೆ. ಲೈಕ್ಸ್ ವ್ಯೂಸು ಮುಖ್ಯ ಅಲ್ಲ ನನಗೆ, ಆದರೂ ಇನ್ಫಾರ್ಮೇಷನ್ ಹೇಳ್ತಾ ಇರ್ತೀನಿ. 534ರಲ್ಲಿ ಹೇಳ್ತಾ ಇದ್ದಾರೆ ಬಾಬಾ, ವೀರೇಶ್ ಅವರೇ, ನಿನ್ನ ಮಕ್ಕಳ ವಿದ್ಯಾಭ್ಯಾಸ ಸಹ ಬಾಬಾರವರು ವ್ಯವಸ್ಥೆ ಮಾಡ್ತಾರೆ, ನೀನು ಭಯಪಡಬೇಡ, ವಿಷ್ಣು ಸಹಸ್ರನಾಮ ಪಠಣ ಮಾಡುವಂತ. ನೋಡಿ, ಇದೇ ಈಗ ಅರ್ಧ ಗಂಟೆ ಕೆಳಗೆ ನಾನು ಮತ್ತೆ ಅವ್ರಿಗೆ ಹೇಳ್ತಾ ಇದ್ದೆ, ವಿಷ್ಣು ಸಹಸ್ರನಾಮ ಯಾರಿಗೆ ಬೈಹಾಟ ಬರುತ್ತೋ ಅವ್ರು ಭಾಳ ಅದೃಷ್ಟವಂತರು. ನೀವು ಆಟೋನಲ್ಲಿ ಹೋಗ್ಬೇಕಾರೋ ಅಥವಾ ನಡ್ಕೊಂಡು 4 ಕಿಲೋಮೀಟ್ರ್ ಹೋಗ್ಬೇಕಾರೋ ಅದನ್ನ ಹೇಳ್ಕೊಂಡು ಮುಗಿಸ್ಬಿಡಿ. ನಿಮ್ಮ ವಿಷ್ಣು ಸಹಸ್ರನಾಮ ನಿಮಗೆ ವಜ್ರ ಕವಚ ಇದ್ದ ಹಾಗೆ. ಅದನ್ನು ನಾವು ಹೇಳ್ತಾ ಇಲ್ಲ, ನೀವು ಹೇಳ್ತಾ ಇಲ್ಲ, ಬಾಬಾ ಹೇಳಿದ್ದಾರೆ, ಬಾಬಾ ಆಶ್ವಾಸನೆ ಕೊಟ್ಟಿದ್ದಾರೆ. ಬಾಬಾ ಸಜೀವವಾಗಿದ್ದಾಗ, ಸಮಾಧಿ ಆಗದೇ ಇದ್ದಾಗ ಭಾಳ ಎದೆನೋವು ಬಂದಿತ್ತಂತೆ ಅವ್ರಿಗೆ ಒಂದ್ಸಲ. ಸಹಸ್ರನಾಮ ಪುಸ್ತಕ ವಿಷ್ಣು ಸಹಸ್ರನಾಮ ಎದೆ ಮೇಲೆ ಇಟ್ಕೊಂಡು ಮಲ್ಕೊಂಡಿದ್ದಕ್ಕೆ ಅವ್ರಿಗೆ ಹೇಳಿದ್ದಕ್ಕೆ ಕಡಿಮೆ ಆಯ್ತು ಎದೆ ನೋವು. ಅದೇ ಬಾಬಾ ಅಪ್ಪಣೆ ಕೊಟ್ಟಿದ್ದಾರೆ ಅಂದರೆ ದೇವರೇ ಅಪ್ಪಣೆ ಕೊಟ್ಟಿದ್ದಾರೆ ಅಲ್ವಾ? ರಂಜನ್ ಪಾಂಡಿಚೇರಿಯಿಂದ ಮಾಡಿದ್ದಾರೆ. ಲಾಸ್ಟ್ ಪರ್ಸನ್ 674, 674. ಇವತ್ತು ವಿಡಿಯೋ 17 ನಿಮಿಷ ಆಗಿದೆ, ಕರ್ತವ್ಯದ ಕರೆನೂ ಹೋಗ್ಬಿಡ್ತಾ ಇದೆ. 674 ರಂಜನ್ ಅವರೇ, ನೋಡೋಣ. ಗುರುವಾರ ಮಾತ್ರ ಸಿಕ್ಕಾಪಟ್ಟೆ ರಶ್ ಅವರ್ ಸ್ನೇಹಿತರೆ, ನೀವೇನೇ ಹೇಳಿ. 674. ಪ್ರತಿದಿನ 21 ಬಾರಿ ಹನುಮಂತನ ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕು, 49 ದಿನ ಕಾಲ ಈ ರೀತಿ ಮಾಡಬೇಕು. ಬಾಬಾರವರ ಮೇಲೆ ಸರ್ವಭಾರವನ್ನು ಹೊರಿಸು, ನಿನ್ನ ಕೋರ್ಟಿನ ತೀರ್ಪು ಜಯಗಳಿವೆ. ರಂಜನ್, ನೀವೇನೋ ಕೋರ್ಟ್ ಕೇಸಲ್ಲಿ ಇದ್ದೀರಾ ಅಂತ ಅನಿಸುತ್ತೆ, ಮೋಸ್ಟ್ಲಿ ಹಂಗೆ ಬಂದಿದೆ. ಸೊ ಏನು ಬರ್ತಾ ಇದೆ ನೋಡಿ, 21 ಬಾರಿ ಹನುಮಂತನ ದೇವಾಲಯಕ್ಕೆ 49 ಸಲ ಹೋಗಬೇಕಂತೆ, 21 ಡೇಸ್ ಪ್ರದಕ್ಷಿಣೆ ಮಾಡಬೇಕಂತೆ. ಬಾಬಾರ ಮೇಲೆ ಸರ್ವಭಾರವನ್ನು ಹಾಕಿದ್ರೆ ನಿಮ್ಮ ಕೋರ್ಟಿನ ಕೆಲಸ ಆಗುತ್ತಂತೆ. ಈಗ ಕೋರ್ಟಿನ ಕೆಲಸ ಏನು ಇಲ್ವಲ್ಲ ಅಣ್ಣ ಅಂದರೆ ನಿಮ್ಮ ಮನದಿಚ್ಛೆ ಏನಿದೆ ಅದಕ್ಕೆ ಇದು ಅಪ್ಲೈ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಕರ್ತವ್ಯದ ಕರೆ ಹೋಗ್ಕೊಡ್ತಾ ಇದೆ. 111ನೇ ಭಾಗಕ್ಕೆ ಮುಂದಿನ ವಾರ ಸಿಗೋಣ. ಸಾಯಿರಾಮ್.